ಹಾಯ್ ಬಸ್ಸು, ನಾನು ನಿಮ್ಮ ಕನ್ನಡಿಗ ದಯ. ನಾನಿವತ್ತು ಎಲ್ಲಿದ್ದೀನಿ ಅಂದರೆ ಬೂಕನಬೆಟ್ಟ ಜಾತ್ರೆಯಲ್ಲಿದ್ದೀನಿ. ಬೂಕನಬೆಟ್ಟ ಜಾತ್ರೆ ನಮ್ಮ ಹಿರಿಸೇವೆ ಹೋಬ್ಳಿಗೆ ಸಖತ್ ಫೇಮಸ್ ಜಾತ್ರೆ ಆಗಿದ್ದು, ಇಲ್ಲಿ ತುಂಬ ದನಗಳು ಬರ್ತವೆ. ಅಂದರೆ ಒಂದು ಐನೂರು ಜೊತೆ ದನಗಳು ಬರ್ತವೆ. ತುಂಬ ಶೋಕಿ ದನಗಳು ಮತ್ತು ಹುಳ ದನಗಳು ಎಲ್ಲ ಥರದವು ಬರ್ತವೆ. ಮತ್ತು ಮೆರವಣಿಗೆನೂ ಇರುತ್ತೆ ಇಲ್ಲಿ. ಮೆರವಣಿಗೆ ಮಾಡಿದ ದನಗಳಿಗೆ ಪ್ರೈಸ್ ಕೊಡ್ತಾರೆ. ಮತ್ತು ರಾತ್ರಿ ದನಗಳು ಬಂದಿದ್ದಾವೆ, ಎಷ್ಟು ಜೊತೆ ಬಂದಿದ್ದಾವೆ, ಯಾವ ರೀತಿ ರೈತರುಗಳು ಕಟ್ಟಿದ್ದಾರೆ ಅಂತ ನೋಡೋಣ ಬನ್ನಿ.
ಕಣೋ ಪ್ರಾಣ ಕೊಡುಗೆ ಇವೆಲ್ಲ ಎಲ್ಲ ನಾಡು ನುಡಿಗೆ.
ಬಿಣಗುಲ ಹೋಬಳಿ ಬೊಮ್ಮೆನಹಳ್ಳಿ, ನಾಗಮಂಗಲ ತಾಲೂಕು.
ನಾವು ನೀವು ಎಷ್ಟು ವರ್ಷದಿಂದ ದನ ಕಟ್ತಾ ಇದ್ದೀರಿ?
ಹಣ ದನ ನಾವು ತುಂಬಾ ದಿನದಿಂದ ಕಟ್ತಾ ಇದ್ದೀವಿ. ನಮ್ಮ ತಂದೆಯವ್ರು ಕಟ್ತಿದ್ರು, ಈಗ ನಾವು ಕಟ್ಕೊ ಬರ್ತಾ ಇದ್ದೀವಿ.
ಈ ಬೂಕನಬೆಟ್ಟ ಜಾತ್ರೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾನ್ ಬೂಕನ ಬೆಟ್ಟ ಇಲ್ಲಿಗೆ ಇಪ್ಪತ್ನಾಲ್ಕನೇ ವರ್ಷ.
ಇಪ್ಪತ್ನಾಲ್ಕನೇ ವರ್ಷ. ಅವಾಗಿಂದಲೂ ಮೆರವಣಿಗೆ ಇದೇ ತರ
ಮಾಡ್ತಾ ಮಾಡ್ತಾ ಇದ್ವಿ. ಮಧ್ಯೆ ಈಗ ಐದು ವರ್ಷ ನಿಲ್ಸಿದ್ದೆ, ಕೊರೋನಾ ಬತ್ತು, ಗಂಟ್ರೋಗ ಬತ್ತು ಅಂತ.
ಹಾ, ಈ ವರ್ಷ ಅಂದ್ರೆ ಎಷ್ಟು ಜೊತೆ ದನ ಕಟ್ಟಿದ್ದೀರಿ ನೀವು?
ಈ ವರ್ಷ ಮತ್ತೆ ಮಾಡ್ತಾ ಇದ್ದೀನಿ. ಹ್ಮ್
ಎಷ್ಟು ಜೊತೆ?
ಈಗ ನಮ್ಮ ಹತ್ರ ಇಲ್ಲಿ ಒಂದ್ ಒಂಬತ್ತು ಜೊತೆ ಇದ್ದು, ಅದ್ರಲ್ಲಿ ಆರು ಜೊತೆ ಮೆರವಣಿಗೆ ಬಿಡ್ತಾ ಇದ್ದೀವಿ.
ಹಾ, ಆರೂವರೆ ಜೊತೆ ಮೆರವಣಿಗೆ. ಮಿಕ್ಕಿದವು ಊರಲ್ಲೇ.
ಮಾರ್ ಮಾರ್ಬಿಟ್ರು, ತುಂಬ್ಕೊಂಡು ಹೋದ್ರು.
ಹೌದಾ? ಇವಾಗ ಇಲ್ಲಿ ಮಾರಾಟಕ್ಕೆ ಬಂದಿರೋದಿಲ್ಲ, ಬರೀ ಮೆರವಣಿಗೆ ಮಾತ್ರನಾ?
ಅಪ್ಪು ಈಗ ಎರಡ್ ಜೊತೆ ಬಿಟ್ಟು ಎಲ್ಲ ಮಾರಿದ್ದೀನಿ.
ಎರಡ್ ಜೊತೆ ಬಿಟ್ಟು ಎಲ್ಲ ಮಾರಿದ್ವಿ, ಅಲ್ಲೇ ಸೇಲ್ ಆಗೋಗಿದ್ದಾವೆ.
ಹ್ಮ್ ಎಲ್ಲ ಆಗಿದಾವೆ.
ಈಗ ಬರೀ ಮೆರವಣಿಗೆ ಅಷ್ಟೇ ಇವತ್ತು ಅಷ್ಟೇ.
ಮೆರವಣಿಗೆ ಮಾಡಿ ಇಟ್ಕೊಡೋದಷ್ಟೇ. ಹ್ಮ್
ಆ, ಮತ್ತೆ ನೀವು ಯುವ ರೈತರಿಗೆ ಏನ್ ಹೇಳ್ಬೇಕು ಅನ್ಕೊಂಡಿದ್ದೀರ ಮುಂದೆ ದನ ಸಾಕ ಅಂತ?
ಯುವ ರೈತರಿಗೆ ಈಗ ಏನ್ ಹೇಳಂಗಿಲ್ಲ, hallikar ಕಟ್ಟಕ್ಕೆ ಎಲ್ಲಾರ್ಗೂ ಕ್ರೇಜ್ ಇದೆ.
ಹಾ,
ಒಳ್ಳೊಳ್ಳೆ ಓರಿ ತಗೊಂಡ್ ಸಾಕಿ ಅಂತ ಹೇಳ್ತೀನಿ.
ಒಳ್ಳೊಳ್ಳೆ ಹೋರಿಗಳು.
ತಗೊಂಡ್ ಸಾಕಿ.
ಈಗ ನೀವೇನ್ ಈ ಈ ಎಷ್ಟು ಕ- ಕಡೆಯಲ್ಲ ಎಷ್ಟಲ್ಲಿ ನೀವು?
ಯಾವ ಇವ ಅಪ್ಪು ಎರಡೆರಡಲ್ಗೆ ಇನ್ನ ಹುಟ್ಟಿಲ್ಲ,
ಹಾ, ಎರಡೆರಡಲ್ಲು ಈಗಲ್ಲು.
ಈಗ ಈಗ ಇನ್ನ ಎರಡಲ್ಲು.
ಹಾ, ಈಗ ಇವಾಗ ಏನ್ ಹೇಳ್ತೀರಾ ಪ್ರೈಸು?
ಹುಟ್ಟ ಇಲ್ಲ. ಇವ ಆದ ಕೊಟ್ಟಿದ್ದೀನಿ
ಎಷ್ಟು ಅಲ್ಲ ಅಂದಾಜ್ ನೀವು ಎಷ್ಟು ವ್ಯಾಪಾರ ಮುಗಿಸಿದೀರಾ ಅಂತ?
ಐದ್ ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ.
ಐದು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ. ನೀವ್ ಹೇಳಿದ ದುಡ್ಡು ಎಷ್ಟು?
ಹಾ, ನಾನು ಇವು ಎಂಟ್ ಲಕ್ಷ ವ್ಯಾಪಾರ ಹೇಳ್ದೆ.
ಐದು ಲಕ್ಷದ ಎಪ್ಪತ್ತೈದು ಸಾವಿರ ಮುಗೀತು. ಯಾವ ಊರಲ್ಲಿ ಕೊಟ್ಟಿದ್ದೀರಿ?
ಇವು ಮಂಡ್ಯ ಅಜ್ಜಿಗುಂಡಿಪಟ್ಟಣ ಸತೀಶಣ್ಣ ಅಂತ.
ಈಗ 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 ನೀವೆಲ್ಲ ಮಾರಾಟಲ್ವಾ? ಈ ಜಾತ್ರೆ ನೀವು ಸ್ವಲ್ಪ ದನ ತಗೊಂಡು ಹೋಗ್ತಿದ್ರ, ಬೇರೆ ಕಡೆ ಹುಡುಕ್ತೀರಾ ನೀವು?
ಇಲ್ಲ, ಈಗ ನಾನು ಎರಡ್ ಜೊತೆ ಸಾಕೋಕರ ಆಗ್ಲೇ ಮಡಿಕೊಂಡಿದ್ದೀನಿ.
ಆಲ್ರೆಡಿ ಇಲ್ಲೇ ಇದೇ ಜಾತ್ರೆ ಹುಡುಕ್ ಮಡಗಿದ್ದೀರಿ,
ಇದ ಇಲ್ಲ, ಮನೆ ಇಲ್ಲೇ ಅವೆ, ಮಾರಿಲ್ಲ ಅವ, ಮಡಿಕೊಂಡಿದೀವಿ.
ಮನೇಲಿ ಇಲ್ಲೇ ಅವೇ. ಈಗ ಬೇರೆ ಜೊತೆ ತಗೊಂಡೋಗಲ್ವಾ ನೀವು ಇಲ್ಲಿ?
ತಗೊಳ್ತೀವಿ ಊರ್ ಮೇಲೆ, ಹಳ್ಳಿ ಮೇಲೆ ಹೋಗಿ.
ಹಳ್ಳಿ ಮೇಲೆ ಜಾತ್ರೆ ಜಾತ್ರೆ ದುಡ್ಡು ಜಾಸ್ತಿ ಹೇಳ್ತಾರೆ ಅಂತ.
ಇಲ್ಲ ಇಲ್ಲ, ದುಡ್ಡು ಜಾಸ್ತಿ ಅಂತಲ್ಲ, ನಮಗ್ ಬೇಕಾಗಿರೋ ಕರ ಬೇಕು ಅಂದ್ರೆ ನಾವು ಹುಡಿಕೊಂಡು ಹೋಗ್ಬೇಕು.
ಅಣ್ಣ, ನೀವು ವೃತ್ತಿ ಜೀವನದಲ್ಲಿ ಏನ್ ಮಾಡ್ಕೊಂಡಿರೋದು?
ನಾನ್ ಲಾಯರು, ಬೆಂಗಳೂರಲ್ಲಿ ಇದ್ದೀನಿ.
ಲಾಯರು. ನೀವು ರೈತಾಪಿ ಕಡೆ ಗಮನ ಕೊಟ್ಟು ಮಾಡ್ತಾ ಇರೋದು, ರೈತಾಪಿ ಕಡೆ ಗಮನ ಕೊಟ್ಟು ಇದ್ ಮಾಡ್ತಾ ಇರೋದು.
ಈ ಮುಂಚೆ ಇಲ್ಲಿ ಓದ್ಕೊಂಡಿದ್ದಾಗ ಇದನ್ನೇ ಮಾಡ್ತಾ ಇದ್ವಲ್ಲ.
ಹಾ, ಈಗ ಮಾಡ್ತೀರಿ ಬೆಂಗಳೂರಲ್ಲಿ ಲಾಯರ್ ಆಗಿದ್ದೀರಿ.
ಹಾ, ಲಾಯರ್ ಆಗಿದ್ದೀನಿ. ಆದ್ರೂ ಕುಲ್ಕಸ್ಬು ಇದು ಕುಲ್ಕಸ್ಬು ನಮ್ಮ ಹುಡುಗ, ನಮ್ಮ ಅಣ್ಣನ ಮಗ ಇದ್ದಾನೆ, ಇವನೇ ಇವನೇ ನೋಡ್ಕೊಳ್ಳೋದು.
ಊರ್ ಕಡೆ ನೋಡ್ಕೊಳ್ಳೋರು ಇರ್ತಾರೆ ಅಂದ್ರೆ. ಹಾ ಹಾ, ಅವರು ಬಲರಾಮ ಅಂತ ಇವ್ರ ಹೆಸರು.
ಎತ್ತ ಮೇಸಿರ ಇವನು. ಹ್ಮ್.
ಬಲರಾಮ. ಸರಿ.
ತಿಂಗಳ ನಿಂತ್ಕೊಳ್ಳ ಮಾತಾಡ್ಬಾರಲ್ಲ. ಹಂಗೆ ಹೇಳೋ ನಾನು, ಹಂಗೆ ಹೇಳೋದು ಸುಮ್ಮನಿರ್ಬೇಕು. ಯಾರು ಮಾತಾಡ ಮಾತಾಡ್ ಸಾಕಾದ್ವಿ ಮಾತಾಡ್ಬೇಕು.
ಒಂಬತ್ತು ಜೊತೆ ಇವೆ.
ಒಂಬತ್ತು ಜೊತೆ ಅವೆ. ಎಲ್ಲ ನಿಮ್ಮವೆಲ್ಲ? ಎಲ್ಲ ಎಲ್ಲ ಪಾರ್ಟ್ನರ್ಶಿಪ್ ಎಲ್ಲ ಮಾಡ್ತಾರದು, ಎಲ್ಲ ನಿಮ್ಮವೇ.
ನಮ್ಮ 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 ನಮ್ಮ
ಈಗ ಅಂದ್ರೆ ಈಗ ಈಗ ಇದು ಎಷ್ಟು ಕಟ್ಸಿದ್ದು, ಎಷ್ಟಲ್ಲಿದ್ದು ಅಲ್ಲೂ?
ಇದು ಎಲ್ಲ ಇಲ್ಲ ಇನ್ನು.
ಇದು ಅಲ್ಲಾಗಿಲ್ಲ. ಇದೆಲ್ಲ ಏನ್ ಪ್ರೈಸ್ ಹೇಳ್ತೀರಿ ನೀವು?
ಇದು ಎರಡು ಲಕ್ಷದ ಇಪ್ಪತ್ತೈದು ಸಾವಿರ.
ಎರಡ್ ಲಕ್ಷದ ಇಪ್ಪತ್ತೈದು ಸಾವಿರ. ನಿಮ್ಗೆ ಅಲ್ಲು ಅಂತ ನೋಡ್ತಾರಲ್ಲ, ಯಾವ ರೀತಿ ನೋಡ್ತಾರೆ ಇದನ್ನ?
ಹ್ಞೂ, ನೀವು ಎಂಟಲ್ಲು ಇವು.
ಹಾ
ಹಿಂಗಿದ್ರೆ ಎಂಟಲ್ಲು.
ಹಾ ಎಕ್ಸ್ಟ್ರಾ ಅಲ್ಲು ಅಲ್ಲು ಅಂತ ಎಕ್ಸ್ಟ್ರಾ ಹೆಂಗ್ ಕಂಡು ಹಿಡಿತಾರ ಅದನ್ನ?
ಹ್ಞೂ, ಇದ್ರ ಇದು ಇವು ಇವು ಅಲ್ಲಲ್ಲೇ ಅಲ್ಲಾಗೋದು. ಇದು ಇದು ಅಲ್ಲಾಗೋದ್ರೆ ಇದು ಬಿದ್ದ ಮೇಲೆ ಅಲ್ಲಾಗ್ತದೆ, ಎರಡಲ್ಲಿ ಬರ್ತದೆ.
ಹಾ, ಅವೇ ಒಂದಿರತ್ತೆಗೆ ಎರಡು ಬರ್ತವೆ.
ಆಮೇಲೆ ನಾಲ್ಕಲ್ಲು, ಅದು ಬಿದ್ದೋದ್ಮೇಲೆ ಎರಡಲ್ಲಾಗೋದು ಮಧ್ಯೆ ಸೆಂಟ್ರಲ್ಲಿ.
ಹಾ ಹಾ
ಆಮೇಲೆ ನಾಲ್ಕಲ್ಲು, ಆಮೇಲೆ ಆರಲ್ಲು, ಆಮೇಲೆ ಕ- ಕಡೆ ಎಂಟಲ್ಲಿ ಲಾಸ್ಟ್ ಅವು ಕಡೆ ಅಂತ ಅವು ದಪ್ಪ ಹುಟ್ಟಾದ್ಮೇಲೆ.
ಕಡೆ. ಹಾ,
ಓಕೆ.
ಅಂದ್ರೆ ಈಗ ಏನ್ ದುಡ್ಡು ಹೇಳ್ತೀರಿ ಇದಕ್ಕೆ?
ಇದಕ್ಕೆ ಒಂದು ಲಕ್ಷದ ಎಂಬತ್ತು ಸಾವಿರ ಹೇಳ್ತೀವಿ.
ಒಂದ್ ಲಕ್ಷದ ಎಂಬತ್ತು ಸಾವಿರ ಹೇಳ್ತೀರಿ. Final to final
ಹಾಂ, final rate ಒಂದೂವರೆ.
ಒಂದೂವರೆ. ಅಂದ್ರೆ ನೀವು ಎಷ್ಟು ಜೊತೆ ದನ ಕಟ್ಟಿದ್ದೀರಿ?
ಬೇಕಾದ ಹಾಕಕ್ಕಿಲ್ಲ, ನಲ್ವತ್ತು ವರ್ಷ ಆಯ್ತು.
ಅಲ್ಲ, ಇಲ್ಲಿ ಇಲ್ಲಿ ಇಲ್ಲಿ
ಇಲ್ಲಿ ಒಂದು ನಾಲ್ಕು ನಾಲ್ಕು ಎಂಟು ಜೊತೆ ಅವೆ.
ಎಂಟು ಜೊತೆ ಕಟ್ಟಿದ್ದೀರಿ. ಎಂಟು ಜೊತೆ ನೀವೇ ಸಾಕ್ತಾ ಇರೋದಾ ಇಲ್ಲ ಬೇರೆಯವ್ರವ?
ಯಾರಿಲ್ಲ, ನಾಲ್ಕು ಸಾಕು.
ನೀವೇ ಸಾಕ್ತಾ ಇರೋದು. ನಾಗಮಂಗಲ ಟೌನ್ ಅಲ್ಲೇ ಸಾಕ್ತಾ ಇರೋದು.
ಹಾಂ,
ಅಂದ್ರೆ ನೀವು ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತೀರಿ ಬೂಕನಬೆಟ್ಟ ಜಾತ್ರೆಗೆ?
Bookana betta ಮೂವತ್ತು ವರ್ಷ.
ಮೂವತ್ತು ವರ್ಷದಿಂದ ಬರ್ತಾ ಇದ್ದೀರಿ. ಈ ಜಾತ್ರೆ ಬಗ್ಗೆ ನಿಮ್ಗೆ ಏನ್ ಅನ್ಸ್ತದೆ? ಈ ಬೇರೆ ಜಾತ್ರೆಗಳನ್ನ ನೋಡಿರ್ತೀರಿ, ಅದೇ ಈ ಜಾತ್ರೆಗೆ ಏನು ಅನ್ಸುತ್ತೆ?
ನಾವೆಲ್ಲ ಜಾತ್ರೆಗೆ ಹೋಗ್ತೀವಿ. ಈ ಜಾತ್ರೆ Bookana betta ದೊಡ್ಡದು, ನಮ್ಮ ತಾಲೂ ಹಾಸನ ಡಿಸ್ಟಿಕಲ್ಲಿ ದೊಡ್ಡ ಜಾತ್ರೆ. ಭಗವಂತ ರಂಗನಾಥ ಸ್ವಾಮಿ ಮೆರೀತದೆ. ಇಂಥ ಮೆರವಣಿಗೆ ಇಂಥ ಇದು ಎಲ್ಲೂ ಮಾಡೋಕ್ಕಾಗಲ್ಲ.
ಎಲ್ಲ ಮಾಡಕ್ಕಾಗಲ್ಲ.
ಹಾಂ, ಆ ಥರ ಜಾತ್ರೆ ಈ ವರ್ಷದಲ್ಲಿ ಇಷ್ಟು ವರ್ಷಕ್ಕೆ ಈ ವರ್ಷನೇ ಹೈಯೆಸ್ಟ್
ಜನಗಳು ಬಂದಿರೋ ನಿಮ್ ಪ್ರಕಾರ ಎಷ್ಟು ಜೊತೆ ಬಂದಿರ್ಬೋದು ಈ ವರ್ಷ?
ಬರ್ತೈತೆ. ಏನೋ ಹತ್ತು ಸಾವಿರ ಹತ್ತು ಸಾವಿರ ಇರ್ಬೋದು.
ಹತ್ತು ಸಾವಿರ ಜೊತೆ ಬಂದವೆ ಅಂತೀರಿ. ಹಾ ಹಾ, ಇವು ಏನ್ ನಿಮ್ಮವ ಇವು?
ಹಾಂ, ನಮ್ಮ ಅಣ್ಣ, ನಾನು ತಂದು ಹದಿನೈದು ಆಯಿತು.
ಹಾ ಹಾ
ನಾನು ಎಪ್ಪತ್ತು ಸಾವಿರಕ್ಕೆ ಇಟ್ಕೊಂಬಂದಿದ್ದೆ.
ಹಾ
ಇವತ್ತು ಬೆಳಗ್ಗೆ ಬಂದು ದಾವಣಿ ಕಟ್ತಿದ್ದಂಗೆ ಒಂದು ಕಮ್ಮಿ ಎಂಬತ್ತಕ್ಕೆ ಮಾರಿದೆ ಅಣ್ಣ.
ಹಾ
ನಾನು ಇದು ಮಾಮೂಲಿ ನಮ್ಮ ಅಪ್ಪರಲ್ಲಿ ನಮ್ಮ ಅಪ್ಪರೆಲ್ಲ ಆ ಚಿಕ್ಕದ್ರಿಂದಲೂ ನಾನು ಬರ್ತಿದ್ದೆ. ನಾನು ಚಿಕ್ಕ ವಯಸ್ಸಿಂದಲೂ ದ ದನಿನ ಜೊತೆ, ನನಗೆ ದನ ಅಂದರೆ ಹುಚ್ಚು, ದನದ ಜೊತೆ ಬರ್ತಿದ್ದೆ.
ಹಾ ಹುಚ್ಚು.
ನಮ್ಮ ಅಪ್ಪರು ದನ ಕಟ್ತಿದ್ರು.
ಹಾ ಹಾ
ನಮ್ಮ ಅಪ್ಪರು ಗೌರ್ಮೆಂಟ್ ಎಂಪ್ಲಾಯಿ, ಅವರು ಬ ಹಿಂಗೆಲ್ಲ ಬರಲ್ಲ. ನಾನೀಗ ನಾನು ವಯ ನನ್ನ ಇದು ಆದ್ಮೇಲೆ ಮೆಚರ್ಡ್ ಆದ ಮೈಂಡ್ ಮೆಚರ್ಡ್ ಆದಮೇಲೆ ನಾನು ಈಗ ನಾನೇ ದನ ಕಟ್ಟಬೇಕು ಅಂತ hallikar ಅಂತ ನಾವು ತಗೊಂಡು ನಾನೇ ದನ ಕಟ್ತಾ ಇದ್ದೀನಿ.
ವೈಯಕ್ತಿಕವಾಗಿ ಬರ್ತಾ ಇದ್ದೀರಿ. ಈಗ ಈಗ ನೀವು ಮಾರಿದಿರಿ ಇದ ಅಲ್ವಾ?
ಹ್ಞೂ, ಈಗ ಮಾರಿದ್ದೀವಿ.
ಈಗ ಇಲ್ಲಿಂದ ಜಾತ್ರೆಯಿಂದ ಇನ್ನೊಂದ್ ಜೊತೆ ತಗೊಂಡೋಗ್ತೀರಾ ಇಲ್ಲ?
ಹಾಂ, ಇನ್ನೊಂದು ಜೊತೆ ಇವಾಗ ತಾಂಡಿ ಹೋದ್ರೆ ಇಲ್ಲೇ ಮಾರ್ತೀನಿ, ಇಲ್ಲ ಮನೆಗೆ ತಗೊಂಡೋಗ್ತೀನಿ.
ಹಾ
ಮನೇಲಿ hallikar, ನನಗೆ hallikar ಬೆಳಿಬೇಕು ಮನೇಲಿ.
ಹಾ
hallikar ಲಕ್ಷ ಗಂಟೆ hallikar ಆಯ್ತವೆ ನಿಜ, ಆದರೆ ಲಕ್ಷಾನ್ ಗಂಟೆ ಲಕ್ಷ ಗಂಟೆ ಹೋಗಿದ್ದ ಲಕ್ಷ hallikar ಆಗ್ಬೇಕು.
ಹಾ ಅದನ್ನೇ ನಿಮ್ಮ ಏಮು.
ಅದು ನನಗೆ ಲಕ್ಷ hallikar ಹಾಕಿದ ಲಕ್ಷ hallikar ಇರಬೇಕು, ಲಕ್ಷ ಗಂಟೆ ದುಡ್ಡಾಗೋದಲ್ಲ, ದುಡ್ಡಿಗೆ ದುಡ್ಡಷ್ಟು hallikar ಲಕ್ಷ ಗಂಟೆ ದೇಶದಲ್ಲಿ ಬೆಳಿಬೇಕು.
ಹಾ
varthur santhosh ಹೇಳ್ತಾರಲ್ಲ ಅವ್ರ ಅವ್ರ ಥರ hallikar ಬೆಳಿಬೇಕು, hallikar ಉಳಿಬೇಕು.
ಹಾ
ಜನರು ಇವಾಗ ಎಲ್ಲ ಕಾಯಿಲೆ ಗಂಟು ಕಾಯಿಲೆ ಅವು ಇವು ಅಂತ ಹೇಳ್ತಾರೆ, ಎಲ್ಲ ಜನ ಎದುರ್ತಾವ್ರೆ. ಅದಕ್ಕೋಸ್ಕರ ಯುವಕರು ಚೆನ್ನಾಗಿ ಮುಂದೂಡಿ ಬೇರೆ ಬೇರೆದಕ್ಕೆಲ್ಲ ಪ್ರಾ ಪ್ರಾಮುಖ್ಯತೆ ಕೊಡ್ತಾರೆ. hallikar ಬಗ್ಗೆ ಒಂದು ಸ್ವಲ್ಪ ಪ್ರಾಮುಖ್ಯತೆ ಚೆನ್ನಾಗಿ ಕೊಟ್ಟು hallikar ಉಳಿಸ್ಬೇಕು, ಬೆಳೆಸ್ಬೇಕು. ಬುಕ್ ಅಂತ ಕೊಡ್ತಾ ಇರೋದು ಇವ್ರು ದೊಡ್ಡವ್ರು ಅಂತ. ಇವರು ನಮಗೆ ಏನು ಗೊತ್ತಿಲ್ಲ ಈ ದನಿನ ಬಗ್ಗೆ. ನಾವ್ ಏನೇ ದನ ತರ ಹುಚ್ಚು ಅಷ್ಟೇನೆ, ಏನೇ ಆದ್ರೂ ಇವರೇ ತಗೊಳ್ಳೋದು. ಯಾವ ಸುಳಿ ಇದ್ರು ಏನೇ ಇದ್ರು ಒಂದೊಂದು ಅರ್ಥನೂ ಇವ್ರ ಗೊತ್ತು ನಮ್ಗೆ. ಯುವಕರನ್ನ ಬೆಳೆಸ್ತಾ ಇರೋದಂದ್ರೆ ಇವರು. ನಮ್ಗೆ ಏನೇ ದನ ತರ್ಬೇಕಂದ್ರೆ ಇವರೇ ನಮಗೆ ತಗೋ ತಗೊಡ್ದಣ್ಣ. ಯಾವ್ದೇ ಜಾತ್ರೆಗೆ ಹೋದ್ರು ಯಾವ್ದೇ ಊರ್ಗೆ ಹೋದ್ರು ಏನೇ ನಮಗೆ ಏನು ಗೊತ್ತಿಲ್ಲ, ಒಟ್ಟಿನಲ್ಲಿ ದನ ತಗೋಬೇಕು ಅಷ್ಟೇ ನಮ್ಗೆ ಹುಚ್ಚು. ಅದು ನಮ್ಮನ್ನ ಬೆಂಬಲ ಕೊಟ್ಟು ಪ್ರೋತ್ಸಾಹ ಕೊಟ್ಟು ತಗೊಡ್ತಾ ಇರೋದಂದ್ರೆ ಇವರು ನಮ್ಮೂರವ್ರೆ ಕುಮಾರ.
ಅಯ್ಯರ ನಮಸ್ಕಾರ, ಯಾವ ಊರು ನಿಮ್ದು?
ನಮಸ್ಕಾರ. ನಮ್ಮದು ಮತಿಘಟ್ಟ ಬೊಮ್ಮೇನಹಳ್ಳಿ.
ಮತಿಘಟ್ಟ ಬೊಮ್ಮನಹಳ್ಳಿ.
ಹಾಂ, ನಮ್ಮ ತಾತನ ಕಾಲದಿಂದ ದನ ಕಟ್ಟಿದ್ದೀವಿ.
ನೀವು ಎಷ್ಟು ವರ್ಷದಿಂದ ದನಗಳು ಕಟ್ತಾ ಇದ್ದೀರಿ? ಅಯ್ಯರೇ ದನಗಳು ಕಟ್ತಾ ಇದ್ದೀರಿ.
ಈ ಜಾಗ ಅನ್ನೋದು ಇವ್ರದಂತ ಗೊತ್ತು ಎಲ್ಲರಿಗೂ, ಹಂಗೈತೆ ವಿಚಾರ.
ಹಾ ಹಂಗೆ ಅಂದ್ರೆ ಈಗ ನೀವು ನಿಮ್ಮೂರು ಹುಡುಗರುಗಳಿಗೆಲ್ಲ ಹೇಳ್ಕೊಡ್ತಾ ಇದ್ದೀರಿ ದನ ಹೆಂಗ್ ತಗೊಳ್ಳೋದು ಅಂತ.
ಎಲ್ಲಾರು ಹ್ಞೂ ಹ್ಞೂ ಹೌದು.
ನಿಮ್ಗೆ ಇದ್ರ ಬಗ್ಗೆ ಏನು?
ಈಗ ಅವರು ಪೀಳಿಗೆಗಳು ಬೆಳೀತಾರೆ, ಮುಂದೆ ಮುಂದಕ್ಕೆ ಬೆಳೀಲಿ.
ಹಾ ಹಾ
ನಮ್ಮ ಎಂಕರೇಜ್ ಸಹಿತ ಅವ್ರಿಗೆ ಯಾವಾಗಲೂ ಅನುಭವ ಅನ್ನೋದು ನಾನು ಅವ್ರಿಗೆ ಕಲಿಸ್ಕೊಡ್ತಾ ಇದ್ದೀನಿ. ಇವಾಗಿಂದ ಬಿತ್ತಿರ್ತಾ ಇದ್ದೀನಿ ಅವ್ರನ್ನ, ಬೆಳೀಲಿ ಅವ್ರಿಗೆ ಹೇಳ್ಕೊಡೋದು ಒಳ್ಳೇದು.
ಒಬ್ರಿಗೆ ಹೇಳ್ಕೊಡೋದಲ್ವ ಮುಖ್ಯ ಈಗ.
ನಾನು ಅನ್ನೋದಕ್ಕಿಂತ ನಾಲ್ಕು ಜನ ಇದ್ರೆ ಒಳ್ಳೇದು.
ಹಾ ಅಲ್ವಾ, ಅವ್ರು ನೆನ್ಕೋತಾರೆ ಇಂಥವ್ರು ಒಬ್ರು ಇದ್ರು ಬೊಮ್ಮನಹಳ್ಳಿಯವರು ನಮಗೆ ತಕೊಡ್ತಿದ್ರು ಅಂತ ಅವರು ಇನ್ನೊಂದ್ ನಾಲ್ಕು ಜನ ಕೇಳ್ತಾರೆ, ನಿಮ್ಮ ಹೆಸರು ಬೆಳೀತದೆ.
ಅದೇ ಜಾತ್ರೆ ನೆನ್ಕೋತಾರೆ ಪಾಪ, ಗುರ್ತಿಸ್ತಾರೆ ನಮ್ಮನ್ನ, ಗುರ್ತಿಸ್ತಾರೆ. ಹೌದೌದು, ಗುರುತಿಸ್ತಾರೆ, ಹೇಳ್ತಾರೆ. ನಮ್ಮಿಂದ ಕಲ್ತ್ರೆ ಅವರು ಇನ್ನೊಂದು ನಾಲ್ಕು ಜನಕ್ಕೆ ಅವರು ಪಾಠ ಕಲಿಸ್ತಾರೆ.
ಹಾ
ಇದೇನೈತೆ ದನ ಕಾಲು ಕಾಲು ಬಾಯಿ ಸುಳಿ ಹಲ್ಲು ಇವೆಲ್ಲ ಅನುಭವ ಬೇಕು ಅವ್ರಿಗೆ. ಇನ್ನೂ ಸ್ವಲ್ಪ ವಯಸ್ಸು ಚಿಕ್ಕದವ್ರಿಗೆ ಮಾಡ್ತಾ ಇದ್ದೀವಿ, ಸಾಕ್ತಾ ಇದ್ದೀವಿ ಜಾತ್ರೆ ಪ್ರೋತ್ಸಾಹ.
ಹಾ ಅಂದ್ರೆ ಈಗ ನೀವು ಸುಳಿಗಳು ಅಂತೀರಲ್ಲ, ಯಾವ ರೀತಿ ಸುಳಿಗಳು ಅಂತ ಕಂಡುಹಿಡಿಯೋದು?
ಹಾಂ, ಈಗ ಸುಳಿಗಳು ಅಣ್ಣ ಇದು ಇಲ್ಲೇ ಇರಬೇಕು, ಇಲ್ಲಿ ಬರಂಗಿಲ್ಲ.
ಹಾ ಹಾ
ಇದು ಇಲ್ಲೊಂದು ಸುಳಿ ಇದೆ, ಅದು ಇಲ್ಲಿಗೆ ಬರಂಗಿಲ್ಲ, ಅಥವಾ ಇವಳಿಗೆ ಬರಂಗಿಲ್ಲ, ಇಲ್ಲಿಗೆ ಬರಂಗಿಲ್ಲ.
ಹಾ ಓಕೆ ಸರಿ.
ಇಲ್ಲಿ ಬರಂಗ ಇದು ಸಮ ಇರಬೇಕು, ಇಲ್ಲಿ ಬರಂಗಿಲ್ಲ.
ಹಾ
ಇಲ್ಲೆಲ್ಲ ಬಂದು ತಪ್ಪು ಮಾಡ್ತಾರೆ. ಕಾಲಲ್ಲಿ ಬರುತ್ತೆ, ಕಾಲಲ್ಲಿ ಬರುತ್ತೆ, ಮತ್ತೆ ಈ ಬಾಲ್ದ ಹತ್ರ ಬರುತ್ತೆ ಹಿಂದೆ.
ಹಾ ಹಾ ಸರಿ. ಅವೆಲ್ಲ ಈಗ ಅಂದ್ರೆ ಈಗ ಈ ತಪ್ಪು ಸುಳಿ ಉಟ್ಬಿಡ್ತು ದನ ಅನ್ಕೊಳ್ಳಿ, ಅದನ್ನ ಏನ್ ಮಾಡಕ್ಕಾಗತ್ತೆ?
ಇವೆಲ್ಲ ಹಾ, ಅದು ಅದನ್ನ ವೇಸ್ಟೇ ಏನೋ ಮಾಡ್ಬೋದು.
ವೇಸ್ಟೇ ಸಾವಿರಗೂ.
ಇಲ್ಲ ಯಾರೋ ಕಮ್ಮಿ ಬಂಡವಾಳಕ್ಕೆ ಮಾಡ್ಕೊಂಡವ ವ್ಯವಸಾಯ ಮಾಡಕ್ ಮಾಡಿ ಹಾ ಯೂಸ್ ಮಾಡ್ಬೋದು, ಅದು ಖಂಡಿತ, ಅದು ಖಂಡಿತ.
ಹಾ ಉಳುಮೆ ಮಾಡೋಕ್ಕೂ ಯೂಸ್ ಮಾಡ್ಬೋದಲ್ವಾ?
ದುಡ್ಡು ಹಾ ತೊಂದ್ರೆ ಏನಿಲ್ಲ, ತೊಂದರೆ ಇಲ್ಲ.
ಅದರಿಂದ ಏನು ಈಗ ಸುಳಿಯಿಂದ ಏನು ಉಳುಮೆ ಮಾಡಕ್ಕೇನು ತೊಂದರೆ ಆಗಲ್ಲ. ಹಾ
ವ್ಯವಸಾಯನೂ ಮಾಡ್ಬೋದು, ದನ ಚೆನ್ನಾಗಿರ್ತವೆ, ದುಡ್ಡು ಬೆಳೆಯಲ್ಲ ಅಷ್ಟೇ ಅವರಲ್ಲಿ.
ಹಾ ದುಡ್ಡು ಬೆಳೆ ಅಲ್ಲ, ಈಗ ನಮ್ಮ ಮನೆ ಕೆಲಸ ಮಾಡಕ್ ಇಟ್ಕೊಂತೀವಿ ಅಂದ್ರೆ ಇಟ್ಕೋಬಹುದು.
ಹಾ ಅಷ್ಟೇ, ನೆಮ್ಮದಿ ಸಹಾಯ ತನಕ ಜಯಿಸ್ಬೋದು.
ಈಗ ನಾವ್ ಹೆಂಗೆ ಅಣ್ಣ ಮನುಷ್ಯರು ಹ್ಯಾಂಡಿಕ್ಯಾಪ್ಟ್ ಅಂತ ಒಂದ್ ಇದ್ ಮಾಡ್ಬಿಡ್ತೀವಿ, ಆ ಥರ ಅದನ್ನು
ಆಮೇಲೆ ಸರ್ ಅದ್ರಲ್ಲಿ ಏನ್ ಗೊತ್ತಾ, ಏಳು ಬೀಳು ಆಗ್ಬಿಡ್ತತೆ. ಆ ಏಳು ಬೀಳುವೆ ಅದು
ಹಾ
ಬಂದ
ಮಾಡ್ಕಂಗಲ್ಲ
ಹಲ್ಗಳೆಲ್ಲ ಎಂಟು ಹಲ್ಲಿರ್ಬೇಕು.
ಹಾ
ಆಮೇಲೆ ಮೇಲೆ ಒಳಗಿದ್ರು
ಏಳಲ್ಲಿದ್ರು
ಹ್ಮ್
ಏಳು ಇಲ್ಲ ಐದು.
ಏಳು ಬೀಳು ಆಗುತ್ತೆ ನಮಗೆ ಅದು ಕೈ.
ಹಾ ಈಗ ಇವು ಇವು ಎಷ್ಟಲ್ಲ ಇವು ಹಾ ಹಾಲಲ್ಲು.
ತಪ್ಪವೆಲ್ಲ ಇನ್ನು ಹಾಲಲ್ಲು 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 ಹ್ಮ್ ಅಲ್ಲ ಆಗಿಲ್ಲ.
ಈಗ ನೀವೇನ್ ಇದಕ್ಕೆ ಈಗ ಏನ್ ದುಡ್ಡು ಹೇಳ್ತಾ ಇದ್ರಿ ಇವಕ್ಕೆ?
ಈಗ ನಾನು ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀನಿ.
ಒಂದ್ ಲಕ್ಷದ ಇಪ್ಪತ್ತು ಸಾವಿರ. ನೀವು ತಂದಿದ್ದಲ್ಲ, ನಿಮ್ಮ ಮನೇಲೆ ಸಾಕಿರೋದು ಇದು?
ನಾವು ತಂದ್ರೆ ತಂದು ತಂದಿರೋದು ನಾವು.
ಇಲ್ಲಿ ನೀವು ಚುಂಚಿನ ಕಡೆಯಲ್ಲಿ ತಂದಿದ್ದಲ್ಲ, ಆರು ತಿಂಗಳಿಂದ ಸಾಕಿರೋದು.
ಹ್ಮ್ ಇಲ್ಲ, ಆರು ತಿಂಗಳಿಂದ ಸಾಕಿದ್ದೀನಿ, ವ್ಯವಸಾಯ ಮಾಡಿದ್ದೀನಿ ಮನೆಯಲ್ಲಿ.
ಹಾ ವ್ಯವಸಾಯ ಮಾಡಿದ್ರೆ ಆರು ತಿಂಗಳಿಂದ ಸಾಕಿದ್ದೀರಿ ನೀವ?
ಹಾಗೆ ಐತೆ. ಸಾಕಿದೀವಿ ನಾವು. ಎನಿ ಟೈಮ್ ನಮ್ಮ ವರ್ಷ ವರ್ಷ ನಮ್ಮ ಮನೆ ಹತ್ರ ಎರಡು ಜೊತೆ ಯಾವಾಗಲೂ ಇದ್ದೇ ಇರ್ತವೆ.
ಹಾ.
ಅದ್ಕಂಡು ನಮ್ಮ ಹುಡುಗರೆಲ್ಲವ ಬರ್ತಾರೆ, ನೋಡ್ತಾರೆ, ನಾವು ದಬಾರಣ ನಮಗೂ ತಗೊಳ್ಳೋಣ ಅಂತ
ಹಾ.
ಬರ್ರಣ ತಗೊಳ್ಳಿ ಅಂತಾರೆ. ಆಮೇಲೆ ಅವ್ರು ಯಾವಾಗ ಎಲ್ಲಿ ಕರೆದ್ರು ನಾವು ಇಲ್ಲ ಅನ್ನೋ ಮಾತಿಲ್ಲ. ನಮ್ಮ ಮನೆ ಎಷ್ಟೇ ಕೆಲಸ ಇದ್ರು ಬಿಟ್ಟು ಅವ್ರಿಗೆ ಬೆಳೆಸ್ತಾನ, ಅವ್ರು ಮಾಡೋಣ ಅವ್ರನ್ನ.
ಅಣ್ಣ ನಮಸ್ಕಾರ.
ನಮಸ್ತೆ.
ಅಣ್ಣ, ನಿಮ್ಮ ಹೆಸರು?
ಪುರುಷೋತ್ತಮ್ ಅಂತ, ಹೊಸಕೋಟೆ ಕಡೆ ಜಿಂಕಿಮ್ನಳ್ಳಿ.
ಪುರುಷೋತ್ತಮ ಅಂತ. ಹೊಸಕೋಟೆಯಿಂದ ಬಂದಿದ್ದೀರಾ ಇಲ್ಲಿ.
ಹೌದು.
ಅಣ್ಣ, ಈ ಜಾತ್ರೆ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ನಿಮ್ ಕಡೆ ಜಾತ್ರೆಗೂ ಈ ಕಡೆ ಜಾತ್ರೆಗೂ?
ಜಾತ್ರೆ ಬಗ್ಗೆ ಇಲ್ಲಿ ಎಲ್ಲ ಜನ ಚೆನ್ನಾಗಿರೋ ಜನ ಸಾಕ್ತಾರೆ, ಪುಟ್ಟ ಪಾಟ ಚಂದ, ಅದಕ್ಕೆ ಎಲ್ಲ ಇಲ್ಲಿ ಬಂದು ತಗೊಂಡು.
ಹಾ. ಅಂದ್ರೆ ಈಗ ನೀವು ಈ ಜಾತ್ರೆ ತಗೊಂಡಿದ್ದೀರಿ, ಎಷ್ಟು ತಗೊಂಡಿರಿ?
ಹೌದು, ನಾವು ಐದು ಎಪ್ಪತ್ತೈದು ತಗೊಂಡಿದ್ದೀವಿ.
ವ್ಯಾಪಾರ ಎಷ್ಟು ಮುಗಿಸಿದ್ರಿ? ಐದು ಎಪ್ಪತ್ತಕ್ಕೆ ಈ ದನಗಳು ಮುಗಿಸಿದ್ರಿ.
ಹೌದು ಹೌದು ಹೌದು.
ಅಂದ್ರೆ ಈಗ ಅಣ್ಣ, ಈಗ ನಮ್ ನಿಮ್ ಕಡೆ ದನಗಳ ಜ- ಜನ ಹೊರಟು ಅಂತಾರೆ ನಮ್ ಕಡೆ. ನಿಮ್ಗೆ ಏನ್ ಅನ್ಸುತ್ತೆ ನಮ್ ಕಡೆ ಜನಗಳ ಕಂಡ್ರೆ?
ಇಲ್ಲಿ ಜನಗಳದ್ದೇನು ಮಾಮೂಲಿ ಎಲ್ಲ ಒಂದೇ ತರ ಇರ್ತಾರೆ.
ಎಲ್ಲ ಒಂದೇ ಕಡೆ ಇರ್ತಾರೆ.
ಹಾ, ಹೌದು ಹೌದು. ಇಲ್ಲಿ ಚೆನ್ನಾಗಿ ನೀತಿ ಪಟ್ಟಿ ಚೆನ್ನಾಗಿ ಪುಟ್ಟ ಹಾಕ್ತಾರೆ. ಅದಕ್ಕೆ ತಗೊಂಡು ನಮ್ದು ಸಪ್ಲಮ್ಮ ಜಾತ್ರೆ, ಭಾನುವಾರ ಮೆರವಣಿಗೆ.
ಹಾ. ಒಂದು ಭಾನುವಾರ ಅಲ್ಲಿ ನಿಮ್ಮೂರ್ ಕಡೆ ಇದೇ ತರ ಜನ ಸೇರ್ತಾರೆ, ಇದೇ ತರ ದನ ಸೇರುತ್ತಲ್ಲಿ.
ಹೌದೌದು ಹೌದು ಹೌದು. ಇನ್ನು ಇನ್ನೂ ಪ್ರೈಸ್ ಅಲ್ಲಿ.
ಇನ್ನು ಇಲ್ಲಿ ಇದಕ್ಕಿಂತ ಜಾಸ್ತಿ ಕ್ರೇಜಾ?
ಹೌದೌದು, ಇನ್ನೂ ಜನ ಇನ್ನೂ ಜನ.
ದನ ಕಮ್ಮಿ, ಜನ ಜಾಸ್ತಿ.
ಹಾ ಹೌದು.
ಹಾಗೆ.
ಹಾ.